Hi, hello, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ದೀಪಾವಳಿ vlog ಆಗಿರುತ್ತೆ. ಸೋಮವಾರದ ದೀಪಾವಳಿ vlog, ಅಂದರೆ ಮೊದಲನೇ ದಿನದ ದೀಪಾವಳಿ vlog ಆಗಿರುತ್ತೆ. ನಾನಿವತ್ತು ಗ್ರೀನ್ ಡ್ರೆಸ್ ಹಾಕ್ಕೊಳ್ಳೋಣ ಅಂತೇಳಿ ಗ್ರೀನ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಲೆಹೆಂಗಾ. ಅದಾದಮೇಲೆ ಒಂದು get ready with me ಮಾಡೋಣ ಅಂತೇಳಿ ಮೇಕಪ್ ಹಾಕ್ತಾ ಇದ್ದೀನಿ. ನಾನು ನಾರ್ಮಲಿ ಎವ್ರಿ ಡೇ ಮೇಕಪ್ ಮಾಡ್ಕೊಳ್ಳಲ್ಲ. Normally moisturiser, sunscreen and regular cream ಹಾಕ್ತೀನಿ ಅಷ್ಟೇ. ನನಗೆ ಮೇಕಪ್ ಆ್ಯಕ್ಚುಲಿ ಸೂಟ್ ಆಗಲ್ಲ. ಅಂದರೆ ನನ್ನ ಸ್ಕಿನ್ನು ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ನಾರ್ಮಲಿ ಮಾಯ್ಶ್ಚರೈಸಿಂಗ್ ಇದು ಮಾಡ್ಕೊಳ್ತೀನಿ. ಆ್ಯಂಡ್ ಐಬ್ರೋ ಪೆನ್ಸಿಲ್ ಆಗಿರ್ಬೋದು ಅಥವಾ ಐಲೈನರ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಕಂಪಲ್ಸರಿ ಬೇಕೇ ಬೇಕು. ನನ್ನ ಫೇಸ್ಗೆ ಅದೊಂಥರ ಎಕ್ಸ್ಟ್ರಾ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ನಾನು ಅದನ್ನು ಪ್ರತಿ ಸಲನೂ, ಅಂದರೆ ಏನೇ ಒಂದು ರೆಡಿ ಆದಾಗಲೂ ಕೂಡ ಅದನ್ನು ಹಾಕ್ಕೊಳ್ತೀನಿ. ಅದಾದಮೇಲೆ ಹೇರ್ ಸಿರಮ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹೇಗಿದೆ ಸ್ಯಾರಿ, ಸಾರಿ, ಲೆಹೆಂಗಾ ಅಂತ ನನಗೆ ತಿಳಿಸಿ. ಗ್ರೀನ್ ಲೆಹೆಂಗಾ ಹಾಕ್ಕೊಳ್ತಾ ಇದ್ದೀನಿ. ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದೀನಿ. ಈ ಪ್ಲೀಟ್ಸ್ ಏನಿದೆ ಅದನ್ನು ಫಸ್ಟೇ ಬಿಫೋರೇ ನಾನು ಯಾವಾಗಲೂ ರೆಡಿ ಮಾಡಿ ಇಟ್ಕೊಳ್ತಿದ್ದೆ. ಬಟ್ ಈ ಸಲ ನನಗೆ ಪ್ಲ್ಯಾನ್ ಇರಲಿಲ್ಲ ಏನು ಹಾಕ್ಕೋಬೇಕು ಅಂತ. ಎಲ್ಲೋ ಸ್ಯಾರಿ ತೊಗೊಂಡಿದ್ದೆ ಹಬ್ಬಕ್ಕೋಸ್ಕರ, ಅದನ್ನು ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ನೆಕ್ಸ್ಟ್ ಡೇ ಹಾಕ್ಕೊಳ್ಳೋಣ ಅಂತೇಳಿ ಇದನ್ನೇ ವೇರ್ ಮಾಡಿಕೊಂಡೆ. ಹೇಗಿದೆ, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ್ಯಾವ ಥರ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯವಾದಷ್ಟು ನನ್ನ ಕೈಲಿ ಏನು ವಿಡಿಯೋಸ್ ನಿಮಗೆ ಕೊಡ್ಬೋದು ಅದನ್ನು ನೋಡಿ ಕೊಡ್ತೀನಿ. ಈ ಒಂದೇನಿದೆ ಸರ, ಇದು ಪರ್ಲ್ದು. ಇದನ್ನು ನಾನು ಯಾವುದೋ ಆನ್ಲೈನಲ್ಲಿ ತರಿಸಿದ್ದೆ. ಇದಕ್ಕೆ ಸೂಟ್ ಆಗುತ್ತಾ ಅಂತೇಳಿ ಟ್ರೈ ಮಾಡ್ತಿದ್ದೆ, ಬಟ್ not good, ಚೆನ್ನಾಗೇ ಅನ್ನಿಸ್ಲಿಲ್ಲ. ಹಾಕ್ಕೊಂಡು ಟ್ರೈ ಮಾಡಿ ಯಾಕೋ ಬೇಡ ಅನ್ನಿಸ್ತು. ಅದಾದಮೇಲೆ ಈ ಒಂದು ಏನಿದೆ ನವಿಲ್ಗರಿ ಡಿಸೈನ್ಸ್ದು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು. ಈ ಗ್ರೀನ್ ಏನಿದೆ ಡ್ರೆಸ್ಸು ಅದಕ್ಕೆ ಸಕ್ಕದಾಗಿ ಅನ್ನಿಸ್ತಾ ಇತ್ತು. ನಂಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗಾಗಿ ಇದನ್ನು ವೇರ್ ಮಾಡಿದೆ. ನೀವು ಹೇಳಿ ಹೇಗೆ ಕಾಣಿಸ್ತಿದೆ, ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ? ನಂಗಂತೂ ತುಂಬಾ ಇಷ್ಟ ಆಯಿತು. ನೀವು ಹೇಳಿ ಹೇಗೆ ಕಾಣಿಸ್ತಿದೆ ಅಂತ. ಅದೆಲ್ಲ ಆದಮೇಲೆ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ತಿದ್ದೆ. ಲೂಸ್ ಹೇರ್ಸೇ ಬಿಟ್ಕೊಳ್ಳೋಣ ಅಂತೇಳಿ ಲೂಸ್ ಹೇರ್ಸ್ನ ಬಿಟ್ಕೊಂಡೆ. ಸೆಲ್ಫ್ ಲವ್ ಜಾಸ್ತಿ ನನಗೆ. ನನ್ನನ್ನು ನಾನು ತುಂಬಾ ಪ್ರೀತಿ ಮಾಡ್ತೀನಿ. ಆ್ಯಕ್ಚುಲಿ ಬೇರೆಯವರು ನಮ್ಮನ್ನು ಹೊಗಳಲಿ ಅನ್ಕೊಳ್ಳೋದ್ಕಿಂತ ನಮ್ಮನ್ನು ನಾವು ಪ್ರೀತಿ ಮಾಡಿದಾಗ, ಸೆಲ್ಫ್ ಲವ್ ಇದ್ದಾಗ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತೀವಿ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಎಲ್ಲ ಮುಗೀತು. ಅದಾದಮೇಲೆ ಪೂಜೆ ಮಾಡೋಣ ಅಂತೇಳಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ, ಆ್ಯಕ್ಚುಲಿ ನಾನು ಎಲ್ಲಾನು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆನೇ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಎಲ್ಲ ಹೋಗಿದ್ದೆ. ಈಗ ದೇವ್ರಿಗೆ ಬಂದು ದೇವ್ರದ್ದು ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಚೇಂಜ್ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹಾಗೆ ಎಲ್ಲ ರೆಡಿ ಮಾಡಿ ಮನೇಲೆಲ್ರೂ ಜಾನು, ಧೃತಿ ಆ್ಯಂಡ್ ಪ್ರಕಾಶ್ ಎಲ್ಲರೂ ಕೂಡ ರೆಡಿ ಆದು ದೇವ್ರಿಗೆ ಒಂದು ಸ್ವಲ್ಪ ನನ್ನ ಪ್ರಾರ್ಥನೆ ಏನಿದೆ, ನನ್ನ ಏನಿದೆ ಕೋರಿಕೆಗಳನ್ನ ಎಲ್ಲ ಇದು ಮಾಡಿ ಹೋಗ್ತಾ ಇದ್ದು. ಇದನ್ನ ಧೃತಿ ವಿಡಿಯೋ ಹಿಡಿತಾ ಇದ್ಲು, ನೋಡು ಹೆಂಗ್ ಹೋಗ್ತೀಯಾ ಕೆಳಗಡೆ ಹೋಗಿದ ತಕ್ಷಣ ಫುಲ್ ಮಾಡ್ರನ್ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೆ. ಫುಲ್ಲು ಲಾಂಗ್ ಇದೆ ಅಲ್ವಾ, ಉದ್ದ ಇರೋದನ್ನ ಹೆಂಗೆ ಇಟ್ಕೊಳಕ್ಕಾಗುತ್ತೆ, ಅದಕ್ಕೆ ಫುಲ್ ಹಂಗೆ ಇಟ್ಕೊಂತಿದ್ದೆ. ಆಮೇಲೆ ಮಳೆ ಬೇರೆ ಅಲ್ವಾ, ಮಳೆ ಎಲ್ಲ ಫುಲ್ಲು ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತೇಳಿ ಬಟ್ಟೆನ ಎತ್ತಿಟ್ಕೋತಿದ್ದೆ. ಅದಕ್ಕೆ ಹೇಳ್ತಿದ್ಲು, ಬಟ್ಟೆ ಎತ್ತಿಟ್ಕೊಂಡು ಬರ್ತಿದ್ಯಾ, ಆಚೆ ಹೋಗಿದ ತಕ್ಷಣ ಫುಲ್ ಬಿಟ್ಬಿಡ್ತೀಯಾ ಅಂತ. ಇದು ನಮ್ಮನೆ ಹತ್ರ ನಿಯರೆಸ್ಟ್ ಇರೋ ದೇವಸ್ಥಾನ, ನೀವು ನೋಡಿದ್ದೀರಾ ನಮ್ಮೂರ ಜಾತ್ರೆ ವಿಡಿಯೋದಲ್ಲಿ, ಬಗ್ಲಗುಂಟೆ ಮಾರಮ್ಮ ತಾಯಿ ದೇವಸ್ಥಾನ. ಜಾತ್ರೆ ಟೈಮಲ್ಲಿ ಪೂಜೆ ಮಾಡಿಸೋದಕ್ಕಾಗಿರ್ಲಿಲ್ಲ ನನಗೆ, ಏಕೆಂದರೆ ಕಂಪ್ಲೀಟಾಗಿ ಫುಲ್ಲು ಬ್ಯುಸಿ ಇರುತ್ತೆ ಆ್ಯಂಡ್ ಪೂಜೆ ಕೂಡ ಮಾಡಿಕೊಡಲ್ಲ. ಹಾಗಾಗಿ ನಾನು ಇವಾಗ ಫ್ರೀ ಆಗಿದ್ದೆ, ಹಬ್ಬಕ್ಕೆ ಪೂಜೆ ಮಾಡಿಸೋಣ ಅಂತೇಳಿ ಪೂಜೆ ಮಾಡಿಸ್ದೆ. ಧೃತಿ ನನ್ನ ರೇಗಿಸ್ತಾ ಇದ್ಲು, ಫುಲ್ಲು ಗ್ಲಾಸಿ ಸ್ಕಿನ್ ಆಗೋಗ್ಬಿಟ್ಟಿದೆ ನಿಂದು ಫೇಸು ಅಂತ. ನೋಡಿ ನೀವು ನೋಡ್ತಾ ಇರ್ಬೋದು, ಮಾಯ್ಶ್ಚರೈಸ್ ಹಾಕಿದ್ನಲ್ಲ ಹಾಗೆ ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದೆ ಆ ಒಂದು ಇದರಲ್ಲಿ ಗಾಡೀಲಿ ಬೇರೆ ಬಂದು, ಹಾಗಾಗಿ ಫುಲ್ಲು ಶೈನಿಂಗ್ ಹೊಡಿತಿತ್ತು, ಅದಕ್ಕೆ ರೇಗಿಸ್ತಾ ಇದ್ಲು. ಅದಾದಮೇಲೆ ನಮ್ಮನೆ ಹತ್ರನೇ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ದು. ಅಲ್ಲೂ ಕೂಡ ಪೂಜೆ ಮಾಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಧೃತಿ ಹಾಗೆ ಮೋಮೋಸ್ ಮಾಡ್ತೀನಿ ಅಂತ ಹೇಳಿದ್ಲು. ರೆಡಿ ಎಲ್ಲ ಮಾಡ್ಕೊತಾ ಇದ್ಲು, ಅವಳು ಪ್ರಿಪ್ರೇಷನ್ ಮಾಡ್ಕೊತಿದ್ಲು. ನಾನು ಅಷ್ಟರೊಳಗೆ ಒಂದೆರಡು ಇನ್ಸ್ಟಾಗೆ ರೀಲ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಪಟಾಕಿ ಎಲ್ಲ ಹೊಡಿತಾ ಇದ್ದೆ. ನಂಗಂತೂ ತುಂಬಾ ಇಷ್ಟ ಈ ಪಟಾಕಿ ಹೊಡಿಯೋದು, ಸುಸುರು ಬತ್ತಿ ಎಲ್ಲ ಹಚ್ಚೋದು. ಈ ಒಂದು ಕಂಪ್ಲೀಟ್ ವಿಡಿಯೋ ಏನಿದೆ ಅದನ್ನು ನೀವು ಇನ್ಸ್ಟಾದಲ್ಲಿ ನೋಡ್ಬೋದು, ಇನ್ಸ್ಟಾದಲ್ಲಿ ರೀಲ್ ಹಾಕಿದ್ದೀನಿ. ನೆಕ್ಸ್ಟು ಬ್ಯಾಕ್ ಟು <laughs> ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಅವಳು ಫುಲ್ಲು ಡ್ರೆಸ್ ಚೇಂಜ್ ಎಲ್ಲ ಮಾಡಿಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ಲು, ಮೊಮೋಸ್ರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ಲು. ಇದು ಬಿಫೋರ್ ವಿಡಿಯೋ, ನಾನು ಹೆಂಗೆ ಏನೆಲ್ಲ ಮಾಡಿದೆ ಅನ್ನೋದನ್ನು, ಅಂದರೆ ದೀಪ ಎಲ್ಲ ರೆಡಿ ಮಾಡಿಕೊಂಡು ಸಂಜೆಗೆ ದೇವ್ರಿಗೆ ದೀಪ ಹಚ್ಚೋಣ ಅಂತೇಳಿ ಇದು ಮಾಡ್ಕೊಂಡಿದ್ದು. ನೀವು ಆವಾಗಲೇ ನೋಡಿದ್ದು ಬೆಳಗ್ಗಿನ ವಿಡಿಯೋ. ಎಲ್ಲ ದೀಪ ಎಲ್ಲ ಹಚ್ಚಿ ಬಾಗಿಲಿಗೆಲ್ಲ ದೀಪ ಇಟ್ಟು ಆ್ಯಂಡ್ ಪ್ರಕಾಶ್ ಕೂಡ ಬಂದಿದ್ರು, ಅವರು ಕೂಡ ಎಲ್ಲ ದೀಪ ಎಲ್ಲ ಬೆಳಗಿ ಇದು ಮಾಡ್ದು. ನಾನು ಯಾವಾಗಲೂ ಅದೇ ಇದೇ ಥರ ತಟ್ಟೆಲ್ಲೆಲ್ಲ ಇಟ್ಕೊಂಡು ಎಲ್ಲದಕ್ಕೂ ಪೂಜೆ ಮಾಡಿ ಅದಾದಮೇಲೆ ಆಚೆ ದೀಪ ಹಚ್ಚಿದೆ, ಬಾಗಿಲಿಗೆ ತುಳಸಿಗೆ ಎಲ್ಲ. ಇವಾಗ ಮಳೆ ಬೇರೆ ಬರ್ತಾ ಇತ್ತು ಆ್ಯಂಡ್ ತುಂಬ ಗಾಳಿ ಇತ್ತು. ಆಮೇಲೆ ಆರೋಗ್ಬಾರ್ದು ಅಂತ ಪ್ರಕಾಶ್ ಏನೇನೋ ಸರ್ಕಸ್ ಮಾಡಿ ಆ ಕಾರ್ಡ್ಬೋರ್ಡ್ ಸೀಟೆಲ್ಲ ಇಡ್ತಾ ಇದ್ರು.
ಒಳಗಡೆ ಹೆಂಗೆ ಕಾಣೋದು?
ಎಲ್ಲ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸ್ದೆ. ನಂಗೊಂಥರ ಖುಷಿ, ದೇವ್ರಿಗೆ ಪೂಜೆ ಮಾಡೋದಾಗಿರ್ಬೋದು, ಅಲಂಕಾರ ಮಾಡೋದಾಗಿರ್ಬೋದು, ಹಾಗೆ ನಾನು ರೆಡಿ ಆಗೋದಾಗಿರ್ಬೋದು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಕೊಡುತ್ತೆ ರೆಡಿ ಮಾಡೋದು ಈ ಥರದ್ದೆಲ್ಲ.
ಹಾಗೆ ಅವಳು ಕೂಡ ಮೋಮೋಸ್ ಎಲ್ಲ ರೆಡಿ ಮಾಡ್ತಾ ಇದ್ಲು. ಮೋಮೋಸ್ ಎಲ್ಲ ರೆಡಿ ಮಾಡಿ ನಾವು ಮೋಮೋಸ್ ಎಲ್ಲ ತಿಂದು, ತುಂಬಾನೇ ಚೆನ್ನಾಗಿತ್ತು, ಹೇಗಿದೆ ಅಂತ ಕೇಳ್ತಾ ಇದ್ಲು. ಅದಾದ್ಮೇಲೆ ದೀಪಾವಳಿ ಸ್ವೀಟ್ ಬಂದಿತ್ತು, ಅದನ್ನು ಕೂಡ ನಾನು ಟೇಸ್ಟ್ ಮಾಡ್ತಿದ್ದೆ. I love the sweet.